ನಮಸ್ಕಾರ ಎಲ್ಲ ನನ್ನ ಪ್ರಿಯ ಅತಿಥಿ ಉಪನ್ಯಾಸಕ ಮಿತ್ರರೇ, ಈ ಕಾಣಿಸ್ತಾ ಇರೋ ಮೇಲಿನ PDF video ಬಂದು 2024-25ನೇ ಸಾಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಬಂದಂತಹ ಅನುದಾನದ ಪೂರ್ತಿ ವಿವರಣೆ ಇಲ್ಲಿದೆ. ಮೂರು ಹಂತಗಳಲ್ಲಿ ಅನುದಾನ ಕಾಲೇಜುಗಳಿಗೆ ಬಿಡುಗಡೆಯಾಗಿದೆ. ನಿಮಗೆಲ್ರಿಗೂ ತಿಳಿದಿರೋ ಹಾಗೆ ಮೊದಲನೇ ಹಂತದ ಅನುದಾನದಲ್ಲಿ ಬಂದಿರತಕ್ಕಂಥ ಹಣ ಬಂದು 245 ಕೋಟಿ ರೂಪಾಯಿಗಳು ಮಾತ್ರ. 183 ಕೋಟಿ 75 ಲಕ್ಷ ರೂಪಾಯಿಗಳು ಎರಡನೇ ಹಂತದಲ್ಲಿ, 65 ಕೋಟಿ 14 ಲಕ್ಷಗಳು ಮೂರನೇ ಹಂತದಲ್ಲಿ ಉಳಿಕೆ ಆಗಿರ್ತಕ್ಕಂಥ ಅನುದಾನ. ಸೊ ಈ ಉಳಿಕೆ ಆಗಿರ್ತಕ್ಕಂಥ ಅನುದಾನಗಳನ್ನು ನಿಮ್ಮ ಜೂನ್ 2024ಕ್ಕೆ ಹಂಚಿಕೆ ಆಗಲಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಉಳಿದಿರ್ತಕ್ಕಂಥ 34 ಕೋಟಿ 64,290 ರೂಪಾಯಿಗಳನ್ನ ಮಾತ್ರ ಆಗಸ್ಟ್, ಜುಲೈ ಮತ್ತು ಆಗಸ್ಟು 2024ಕ್ಕೆ ಬಿಡುಗಡೆ ಮಾಡ್ತಾ ಇದ್ದಾರೆ ಅವರು. ಷರತ್ತುಗಳು ಅನ್ವಯ ಆಗ್ತವೆ. ಗೌರವಧನವನ್ನು ಪಾವತಿ ಮಾಡುವುದಕ್ಕೆ ಅಥವಾ ಪಾವತಿಸದಿದ್ದರೆ ಏನು ಪರಿಣಾಮ ಆಗತ್ತೆ? ಪ್ರಾಂಶುಪಾಲರು ನೇರವಾಗಿ ಹೊಣೆಗಾರರಾಗ್ತಾರೆ. ಬಂದಿರತಕ್ಕಂಥ ಅನುದಾನವನ್ನು ಕರ್ತವ್ಯ ನಿರ್ವಹಿಸಿರುವ ಅತಿಥಿ ಉಪನ್ಯಾಸಕರ ಅವಧಿಗೆ ವಿತರಣೆ ಮಾಡದೇ ಇದ್ದರೆ ಅನುದಾನವನ್ನು ಹಿಂಪಡೆಯಲಾಗ್ತದೆ ಅನ್ನುವಂಥದ್ದು. ಹಾಗೂ ಇದಕ್ಕೆ ನೇರ ಹಾಗೂ ಒಂದು ವೇಳೆ ಬಂದಿರತಕ್ಕಂಥ ಅನುದಾನವನ್ನು ಕರ್ತವ್ಯ ಮಾಡಿರ್ತಕ್ಕಂಥ ಅತಿಥಿ ಉಪನ್ಯಾಸಕರಿಗೆ ಪಾವತಿ ಮಾಡದೇ ಇದ್ದರೆ ಅದರ ನೇರ ಹೊಣೆಗಾರರನ್ನು ಕೂಡ ಪ್ರಾಂಶುಪಾಲರನ್ನ ಮಾಡ್ತಿದ್ದಾರೆ ಅವರು.
ಅದ್ರ ಜೊತೆಗೆ ಯಾವುದೇ ತಿಂಗಳ ಬಾಕಿ ಗೌರವಧನವನ್ನು ಉಳಿಸಿಕೊಳ್ಳದೆ ಕೊರತೆ ಆಗಿರ್ತಕ್ಕಂಥ ಗೌರವಧನವನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಗೌರವಧನ ಬಿಡುಗಡೆ ಮಾಡಿ 10 ದಿನದ ಒಳಗಡೆ ಅನುದಾನವನ್ನು ಕಡ್ಡಾಯವಾಗಿ ಬಳಕೆ ಮಾಡಿಕೊಂಡು ಅತಿಥಿ ಉಪನ್ಯಾಸಕರ ಸಂಬಳವನ್ನು ಕೊಡಬೇಕು ಅನ್ನೋದು ಸರ್ಕಾರದ ಷರತ್ತುಗಳು. ಅದರೊಟ್ಟಿಗೆ ಒಂದು ವೇಳೆ ಅತಿಥಿ ಉಪನ್ಯಾಸಕರುಗಳಿಂದ ದೂರುಗಳು ಬಂದಲ್ಲಿ ಅದಕ್ಕೂ ಹೊಣೆಗಾರರು ಪ್ರಾಂಶುಪಾಲರಾಗ್ತಾರೆ. ಸೊ ಅದಕ್ಕೋಸ್ಕರ ನಿಮ್ಮ ನಿಮ್ಮ ಕಾಲೇಜು ವ್ಯಾಪ್ತಿಯಲ್ಲಿ ಎಷ್ಟು ಜನ ನೀವು ಅತಿಥಿ ಉಪನ್ಯಾಸಕರಿದ್ದೀರೋ ಅವರೆಲ್ಲರೂ ಕೂಡ ಪ್ರಾಂಶುಪಾಲರೊಟ್ಟಿಗೆ ಗೌರವಧನ ಬಂದ ಮಾಹಿತಿ ನಿಮಗೆ ತಿಳಿದ ತಕ್ಷಣವೇ ಪ್ರಾಂಶುಪಾಲರೊಟ್ಟಿಗೆ ಮಾತನಾಡಿ ಆ ಹಣವನ್ನು ಯಾವ್ಯಾವ ಅತಿಥಿ ಉಪನ್ಯಾಸಕರು ಎಷ್ಟು ಎಷ್ಟು ಅವಧಿಗೆ ಕೆಲಸ ಮಾಡಿರ್ತೀರಲ್ಲ ಅಷ್ಟು ಹಂಚಿಕೆ ಮಾಡಿ ಗೌರವಧನವನ್ನು ಪಡೆದುಕೊಳ್ಳಿ. ಇಲ್ಲವಾದಲ್ಲಿ ಆ ಗೌರವಧನ ಹಿಂಪಡೆಯುವ ಸಾಧ್ಯತೆ ಇದೆ ಸರ್ಕಾರ. ನೋಡ್ಬೋದು ಯಾವ ಕಾಲೇಜುಗಳಿಗೆ ಎಷ್ಟೆಷ್ಟು ಲಕ್ಷ ಅನುದಾನವನ್ನು ಬಿಡುಗಡೆ ಮಾಡಿದೆ ಗೌರ್ಮೆಂಟು ಅನ್ನೋದು ಡೀಟೇಲಾಗಿ ಇಲ್ಲಿ ಬರ್ತಾ ಇದೆ ನೋಡಿ.
ಗೌರವಧನ ಬಂದಿದೆ ಅಂತ ಖುಷಿ ಪಡಬೇಕು ಅಥವಾ ಕರ್ತವ್ಯವನ್ನು ಉಳಿಸ್ಕೋಬೇಕು ಅಂತ ದುಃಖ ಪಡಬೇಕು, ಈ ಎರಡರಲ್ಲಿ ಒದ್ದಾಡೋರು ಅತಿಥಿ ಉಪನ್ಯಾಸಕರು. ಅದಕ್ಕೆ ಒಂದು ಮುಕ್ತಿ ಕೊಡಬೇಕು ಅನ್ನೋದಕ್ಕೋಸ್ಕರನೇ
ದಾಖಲಾತಿ ಪ್ರತಿ ವರ್ಷ ಪಡೀತಾರೆ ಅಂತಕ್ಕಂಥ ಬೇಡಿಕೆ. ಜೊತೆಗೆ ಎಲ್ಲೆಲ್ಲಿ ಕಾಲೇಜುಗಳಲ್ಲಿ ಕಾರ್ಯಭಾರ ಇದೆ, ಎಲ್ಲೆಲ್ಲಿ ವರ್ಕ್ ಲೋಡ್ ಇದೆ, ಅಂತ ಕಡೆ ಅವರು ಆಪ್ಷನ್ ಕೊಡ್ಬೋದು. ಇಲ್ಲಿ ಕಾರ್ಯಭಾರ ಮಾತ್ರ ನಾವು ವರ್ಕ್ ಲೋಡ್ ಡೀಟೇಲ್ ತಗೊಳ್ತೀವಿ. ಕಾಲೇಜ್ ಪ್ರಾಂಶುಪಾಲರಿಂದ ಕೌನ್ಸಿಲಿಂಗ್ ಮಾಡೋದಕ್ಕೆ ಮುಂಚೆ ವರ್ಕ್ ಲೋಡ್ ಡೀಟೇಲ್ ತಗೊಳ್ತೀವಿ. ತಗೊಂಡಂಥ ಸಂದರ್ಭದಲ್ಲಿ ಆವಾಗ ನಮಗೆ ಅಲ್ಲಿ ಇಲ್ಲಿ ಅವಶ್ಯಕತೆ ಇದೆ ಅತಿಥಿ ಉಪನ್ಯಾಸಕರು ಅಂತಕ್ಕಂಥ ಮಾಹಿತಿ ಇರ್ತದೆ. ಅಂತ ಕಾಲೇಜಿನಲ್ಲಿ ಇರ್ತಕ್ಕಂಥವ್ರು ನಾವು ಇದೇ ಕಾಲೇಜಿನಲ್ಲಿ ಮುಂದುವರಿತೀವಿ ಅಂತಕ್ಕಂಥ ಆಪ್ಷನ್ ಹೇಳಿದ್ರಿಂದ ಅವರು ಕೌನ್ಸಿಲಿಂಗ್ ಇಂದ ಅವ್ರು ವಿನಾಯಿತಿ ಸಿಗುತ್ತೆ. ಈ ರೀತಿ ಬಹಳಷ್ಟು ಕ್ರಮಗಳನ್ನು ನಾವು ತೆಗೆದುಕೊಂಡಿದ್ದೀವಿ. ಆದರೂ ಕೆಲವೊಂದು ಬೇಡಿಕೆ ಏನಂದ್ರೆ 12 ತಿಂಗಳು ಮಾಡಿ ಒಂದು ದಿವಸ ಬ್ರೇಕ್ ಕೊಡಿ ಅಂತ. ಇದು ಕಾನೂನಲ್ಲಿ ಅವಕಾಶ ಇದ್ದರೆ ಖಂಡಿತ ನಾವು ಮಾಡಕ್ಕೆ.
ಅತಿಥಿ ಉಪನ್ಯಾಸಕರಿಗೆ ಕೌನ್ಸಿಲಿಂಗ್ ಮುಕ್ತಿ. ಇದು ಯಾವ ಕಾರಣಕ್ಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಆಗಸ್ಟ್ 6ನೇ ತಾರೀಕಿಗೆ 10 ತಿಂಗಳ ಅವಧಿ ಅತಿಥಿ ಉಪನ್ಯಾಸಕರದ್ದು ಮುಕ್ತಾಯವಾಗಿತ್ತು. ಸೊ ಆಗಸ್ಟ್ 7ರಂದು ಎಲ್ಲರನ್ನೂ ಕರ್ತವ್ಯ ನಿರತ ಅತಿಥಿ ಉಪನ್ಯಾಸಕರನ್ನು ಬಿಡುಗಡೆಗೊಳಿಸಲಾಗಿತ್ತು. ಸೊ ಆದ್ದರಿಂದ ಈಗ ಹೊಸದಾಗಿ ಕೌನ್ಸಿಲಿಂಗ್ ಮಾಡಿ ಅತಿಥಿ ಉಪನ್ಯಾಸಕರನ್ನು ತಗೋಬೇಕು ಅಂತ ನಿರ್ಧಾರ ಮಾಡಿದವಾಗ ಗೌರ್ಮೆಂಟು ಮೊದಲು ಕಾರ್ಯನಿರ್ವಹಿಸ್ತಾ ಇರೋ ಅತಿಥಿ ಉಪನ್ಯಾಸಕರನ್ನ ಮುಂದುವರಿಸಬೇಕು ಅನ್ನೋ ಆದೇಶಗಳನ್ನು ಕೊಟ್ಟಿದೆ. ಅದರೊಟ್ಟಿಗೆ ಯಾವ ಕಾಲೇಜುಗಳಲ್ಲಿ ಸೆಮಿಸ್ಟರ್ ಪಾಠಗಳು ಉಳಿದುಕೊಂಡಿದೆ, ಪೂರ್ಣಗೊಳ್ಳದೇ ಇರೋ ಸಿಲೆಬಸ್ ಪೂರ್ಣಗೊಳ್ಳದೇ ಇರೋ ಇಲ್ದಿರತಕ್ಕಂಥ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರನ್ನ ಮುಂದುವರಿಸಿದ್ದಾರೆ. ಅದರೊಟ್ಟಿಗೆ ಹೊಸ ಅತಿಥಿ ಉಪನ್ಯಾಸಕರು ಯಾರಿದಾರೋ ಅವರನ್ನು ಮಾತ್ರ ಯಾವ ವಿಧವಾಗಿ ಕೆಲಸಕ್ಕೆ ಸೇರಿಸ್ಕೋಬೇಕು ಅಂತ ಇಲ್ಲಿ ವಿವರಿಸಲಾಗಿದೆ. ಸರ್ಕಾರದ ಈ ಹೊಸ ಆದೇಶದ ಪ್ರಕಾರ ಯಾವ ತರಹ ಅತಿಥಿ ಉಪನ್ಯಾಸಕರನ್ನ ಕೌನ್ಸಿಲ್ ಮುಖಾಂತರ ತಗೋತಾರೆ ಅಂತಂದರೆ, 5 ವರ್ಷಕ್ಕಿಂತ ಕಡಿಮೆ ಬೋಧನಾ ಅನುಭವ ಇರುವಂತಹ ಮತ್ತು UGC ಅರ್ಹತೆ ಇಲ್ಲದವ್ರಿಗೆ 31,000 ಸಂಬಳ ಕೊಟ್ಟು ತಗೋತಾರೆ. 5 ವರ್ಷಕ್ಕಿಂತ ಕಡಿಮೆ ಅನುಭವ UGC ಅರ್ಹತೆ ಇರುವವರಿಗೆ 35,000 ಗೌರವಧನ. 5ರಿಂದ 10 ವರ್ಷ ಅನುಭವ UGC ಅರ್ಹತೆ ಇಲ್ಲದೇ ಇರುವಂಥವ್ರಿಗೆ 34,000. 5ರಿಂದ 10 ವರ್ಷ ಅನುಭವ UGC ಅರ್ಹತೆ ಇರುವವರಿಗೆ 38,000 ಗೌರವಧನ. 10 ವರ್ಷದಿಂದ 15 ವರ್ಷದ ಅನುಭವ UGC ಅರ್ಹತೆ ಇಲ್ಲದವರು 35,000. 10 ವರ್ಷದಿಂದ 15 ವರ್ಷ ಅನುಭವ ಇರ್ತಕ್ಕಂಥವ್ರು UGC ಅರ್ಹತೆಯನ್ನು ಹೊಂದಿದವರಿಗೆ 39,000. 15 ವರ್ಷಕ್ಕಿಂತ ಹೆಚ್ಚಿನ ಅನುಭವ ಇರೋರು UGC ಅರ್ಹತೆ ಇಲ್ಲದೇ ಇರೋರಿಗೆ 36,000. 15 ವರ್ಷಕ್ಕಿಂತ ಹೆಚ್ಚಿನ ಅನುಭವ UGC ಅರ್ಹತೆ ಇರುವವರಿಗೆ 40,000 ಗೌರವಧನವನ್ನು ಸರ್ಕಾರ ಘೋಷಣೆ ಮಾಡಲಾಗಿದೆ. ಸೊ ಹಾಗಾದರೆ ಈ ಅತಿಥಿ ಉಪನ್ಯಾಸಕರನ್ನು ಕೌನ್ಸ್ಲಿಂಗ್ ಮುಖಾಂತರ ತಗೋಬೇಕು ಅನ್ನೋ ನಿರ್ಧಾರವನ್ನು ಹೊಸ ಅತಿಥಿ ಉಪನ್ಯಾಸಕರನ್ನು ಆಲ್ರೆಡಿ ಕಾಲೇಜ್ಗಳಲ್ಲಿ ಕೆಲಸ ಮಾಡ್ತಾ ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ಗಳಲ್ಲಿ ಕೆಲಸ ಮಾಡುವಂಥ ಅತಿಥಿ ಉಪನ್ಯಾಸಕರನ್ನ ಕಂಟಿನ್ಯೂ ಮಾಡಿದ್ದಾರೆ. ಹೊಸದಾಗಿ ಕೆಲಸಕ್ಕೆ ಸೇರಬೇಕು ಅನ್ನೋವಂಥ ಅತಿಥಿ ಉಪನ್ಯಾಸಕರುಗಳಿಗೆ ಇದು ಈ ಕೌನ್ಸಿಲಿಂಗ್ ಮುಖಾಂತರ ಆಯ್ಕೆ ಮಾಡಲಾಗ್ತದೆ. ಅದರೊಟ್ಟಿಗೆ ಈ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಅತಿಥಿ ಉಪನ್ಯಾಸಕರುಗಳಿಗೆ ಸ್ವಲ್ಪ ಸಂಕಷ್ಟ ಬರುವಂಥ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಯಾಕೆ ಅಂದರೆ 1242 ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಪ್ರಕ್ರಿಯೆ ಅಂತಿಮ ಹಂತಕ್ಕೆ ಬಂದು ತಲುಪ್ತಾ ಇದೆ. ಅಂದರೆ ಅವರಿಗೆ ಪ್ಲೇಸ್ಮೆಂಟ್ ಕೊಡೋದಷ್ಟೇ ಬಾಕಿ, ಈ ಸ್ಥಳ ನಿಯೋಜನೆ ಮಾತ್ರ ಬಾಕಿ ಉಳಿದಿದೆ. ಸೊ ಅದಾದರೆ ಅಲ್ಲಿ ಅವರಿಗೆ ವರ್ಕ್ಲೋಡ್ ಕಡಿಮೆ ಆಗೋ ಸಾಧ್ಯತೆ ಇದೆ. ಸೊ ವರ್ಕ್ಲೋಡ್ ಕಡಿಮೆ ಆದರೆ, ಖಾಯಂ ಉಪನ್ಯಾಸಕರು ಬಂದರೆ, ಗೌರ್ಮೆಂಟ್ ಅಪಾಯಿಂಟಾಗಿ ಬಂದರೆ ಅಲ್ಲಿ ವರ್ಕ್ಲೋಡು ಒಬ್ಬ ಖಾಯಂ ಉಪನ್ಯಾಸಕರಿಗೆ 20 ಅವರ್ಸ್, 20 ತಾಸುಗಳ ಅವಧಿಯ ಕಾರ್ಯಭಾರ ಏನಾಗುತ್ತೆ, ಆ ಒಬ್ಬ ವ್ಯಕ್ತಿಗೆ ನಿಯೋಜನೆ ಆಗಿಬಿಡುತ್ತೆ. ಸೊ ಈ ಅತಿಥಿ ಉಪನ್ಯಾಸಕರು ಅಲ್ಲಿ ಇಬ್ಬರ ಅತಿಥಿ ಉಪನ್ಯಾಸಕರು ಕಾಲೇಜುಗಳಿಂದ ರಿಲೀವ್ ಆಗೋ ಚಾನ್ಸಸ್ ಇದೆ. ಅದಕ್ಕೋಸ್ಕರ ಅದರೊಟ್ಟಿಗೆ ಈಗ ಯಾವ ಸಹಾಯಕ ಪ್ರಾಧ್ಯಾಪಕರು ನೇಮಕಾತಿ ಹೊಂದ್ತಾ ಇದ್ದಾರೆ, ಅವರು ಈ ಭಾಗದಲ್ಲಿ, ಈ ABCD ಈ ಭಾಗದ ಕಾಲೇಜುಗಳಲ್ಲಿ ನೇಮಕಾತಿ ಹೊಂದುವ ಸಾಧ್ಯತೆ ಜಾಸ್ತಿ ಇದೆ. ಸೊ ಈ ಭಾಗ ಅಂದರೆ ಯಾವುದು? ಗ್ರಾಮೀಣ ಪ್ರದೇಶದ ಕಾಲೇಜುಗಳಲ್ಲಿ ಮೊದಲು ಅವರಿಗೆ ಸ್ಥಳ ನಿಯೋಜನೆ ಮಾಡಿ ತದನಂತರ ಎ ಭಾಗದ ವಿಭಾಗದಲ್ಲಿ ನಿಯೋಜನೆ ಮಾಡಲಾಗ್ತದೆ ಅಂತ ಹೇಳ್ತಾರೆ. ಸೊ ಈ ಎ ಭಾಗ, ಈ ಭಾಗವನ್ನು ನಾನು ಆಮೇಲೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ವಿವರವಾಗಿ ತಿಳಿಸ್ತೀನಿ. ಸೊ ಇದು ಅತಿಥಿ ಉಪನ್ಯಾಸಕರು ಖಾಯಂ ಉಪನ್ಯಾಸಕರು ಬರೋವರೆಗೂ ನೀವು ಕೆಲಸ ಮುಂದುವರಿಸ್ಬೋದು. ಅದರೊಟ್ಟಿಗೆ ಈ ಸೇವಾ ಭದ್ರತೆ ಕೊಡುವ ಮೊದಲನೇ ಹೆಜ್ಜೆಯಾಗಿ ಈ ಹಳೆಯ ಅತಿಥಿ ಉಪನ್ಯಾಸಕರನ್ನ ಮುಂದುವರಿಸೋದಕ್ಕೆ ಮೊದಲನೇ ಹೆಜ್ಜೆಯಾಗಿ ಮಾಡ್ತಾ ಇದ್ದೀವಿ ಅನ್ನೋ ಒಂದು ಸಣ್ಣ ಭರವಸೆಯನ್ನು ಉನ್ನತ ಶಿಕ್ಷಣ ಸಚಿವರು ನೀಡಿದ್ದಾರೆ. ಅದೇ ಪ್ರಕಾರ ಆಗಿದ್ದಲ್ಲಿ ಎಷ್ಟೋ ಅತಿಥಿ ಉಪನ್ಯಾಸಕರುಗಳಿಗೆ ಅಥವಾ ಹೆಚ್ಚಿನ ಅನುಭವ ಹೊಂದಿದ್ದು ಆಲ್ರೆಡಿ ಈಗ ಖಾಯಂ ಉಪನ್ಯಾಸಕ ಹುದ್ದೆಗಳಿಗೆ ಎಕ್ಸಾಮ್ ಬರೆಯೋದಕ್ಕೆ ಅನರ್ಹರಾಗಿರ್ತಕ್ಕಂಥ ಅತಿಥಿ ಉಪನ್ಯಾಸಕರಿಗೆ ತುಂಬ ಸಹಾಯ ಆಗತ್ತೆ.
ಪ್ರಾಧ್ಯಾಪಕರ ವರ್ಗಾವಣೆ ವೇಳಾಪಟ್ಟಿ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಪ್ರಾಧ್ಯಾಪಕರ ವರ್ಗಾವಣೆ ಅನುಮಾನ ಅಂತ ಹೇಳ್ತಾ ಇದ್ದಾರೆ. ಅತಿಥಿ ಉಪನ್ಯಾಸಕರು ಪ್ರಸ್ತುತ ಯಾವ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಅದೇ ಕಾಲೇಜುಗಳಲ್ಲಿ ಕರ್ತವ್ಯ ನಿರ್ವಹಣೆ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಒಂದು ವೇಳೆ ವರ್ಗಾವಣೆ ಮಾಡಿದ್ದಲ್ಲಿ ಅವ್ರಿಗೆ ಆಗುವಂಥ ತೊಂದರೆಗಳೇನು ಅಂತಂದಿದ್ರೆ, ಕುಟುಂಬವನ್ನು ಒಂದು ಸ್ಥಳದಲ್ಲಿ, ತಾವು ಒಂದು ಸ್ಥಳದಲ್ಲಿ ಕೆಲಸ ಮಾಡಬೇಕಾಗಿತ್ತು. ಅದು ಅಲ್ಲದೆ ಪ್ರತಿ 10 ತಿಂಗಳಿಗೂ ವರ್ಗಾವಣೆ ಮಾಡಿದ್ರೆ ಒಬ್ಬ ಅತಿಥಿ ಉಪನ್ಯಾಸಕರಿಗೆ ಒಂದು ಸ್ಥಳದಲ್ಲಿ 10 ತಿಂಗಳು ಅವರು ಉಳ್ಕೊಳ್ಳೋದಕ್ಕೆ ಮನೆ ಮಾಡಬೇಕಾಗಿತ್ತು. ಸಂಸಾರವನ್ನು ಅಲ್ಲೇ ಕಟ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಈ ವರ್ಗಾವಣೆ ಅನುಮಾನ ಅಂತ ಹೇಳಲಾಗ್ತದೆ. ಪ್ರಸ್ತುತ ಅತಿಥಿ ಉಪನ್ಯಾಸಕರನ್ನು ಅವರಿದ್ದ ಸ್ಥಳದಲ್ಲಿಯೇ ಕರ್ತವ್ಯ ನಿರ್ವಹಿಸೋದಕ್ಕೆ ಸರ್ಕಾರ ಅವಕಾಶ ಕೊಟ್ಟಿದ್ದು ಒಂದು ರೀತಿ ಸಂತೋಷದ ವಿಷಯ ಅಂತಲೂ ಹೇಳ್ಬೋದು. ಅದರೊಟ್ಟಿಗೆ ಅರ್ಹ ಅತಿಥಿ ಉಪನ್ಯಾಸಕರನ್ನು ಮುಂದುವರಿಸಿ ಅಂತ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೂಚನೆಯನ್ನು ಮೈಸೂರು ವಿಶ್ವವಿದ್ಯಾಲಯ ಕುಲಪತಿ ಅವರಿಗೆ ಸೂಚನೆಯನ್ನು ನೀಡಿದ್ದಾರೆ. ಯಾವ ಅತಿಥಿ ಉಪನ್ಯಾಸಕರು ಅರ್ಹತೆಯನ್ನು ಹೊಂದಿದಾರೋ ಅವರನ್ನು ಮುಂದುವರಿಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಧನ್ಯವಾದಗಳು.